ಅದಕ್ಕೆಲ್ಲ ನಾನು ಉತ್ತರ ಕೊಡಲಿಕ್ಕೆ ಆಗ್ತದ? ಇದರಲ್ಲಿ ದೇವ ನಮ್ಮ ಹಣೆ ಬರ ಎಲ್ಲಿ ಹುಟ್ಟಬೇಕು, ಎಲ್ಲಿ ಸಾಯಬೇಕಂತೇಳಿ ಬರೆದಿದ್ದಾರೆ.
ಇಲ್ಲ ಸರ್, ನಿಮಗೆ ಅದ ಇಲ್ಲ ಜೀವ ಭಯ ಅದನ್ನು.
ಅದು ಕ ಚೆನ್ನಾಗಿ ದೀರ್ಘಕಾಲದಲ್ಲಿ ಆಯುಷ್ಯ ಕೊಟ್ಟು ಚೆನ್ನಾಗಿ ಕೆಲಸ ಮಾಡಿ
ಏನೋ ಇದೆಯಾ ಸರ್ ನಿಮ್ಗೇನೋ ಇದೆಯಾ?
ಇಲ್ಲ ಜೀವ
ನೆಮ್ಮದಿಯಿಂದ ಸಾಯುವಂಥ ಒಂದು ಪರಿಸ್ಥಿತಿ ದೇವರು ಒದಗಿಸಿಕೊಡಲಿ ಅಂತ ನಾವೆಲ್ಲ ಪ್ರಾರ್ಥನೆ ಮಾಡ್ತಿದ್ದೇವೆ.
ಸರ್,
ಅದಕ್ಕಿಂತ ವಿದ್ಯೆ ದೇವರು ಇಟ್ಟದೇ ಆಗುವಂಥ ನನ್ನ ಕೈಯಲ್ಲಿ ಇದೆಯಾ? ನಮ್ಮ ಕೈಯಲ್ಲಿ ಏನು ಕೂಡ ಇಲ್ಲ.
ಇಲ್ಲ
ಈಗ ನೀವು ಮೈಕ್ ಇದ್ದೀರಿ, ನೆಕ್ಸ್ಟ್ ಇದ್ದೀರ ನಮ್ಗೆ ಗೊತ್ತು, ನೀವು ನೂರು ವರ್ಷ ಇರಬೇಕು, ಗ್ಯಾರಂಟಿ ಇದ್ದೀರಾ? ನಾನಿಲ್ಲಿ ಮಾತಾಡ್ತಿದ್ದೇನೆ, ನನಗೆ ಗ್ಯಾರಂಟಿ ಉಂಟಾ? ತಿರುಗಿ ಹೋಗೋ ನನಗೆ ಗ್ಯಾರಂಟಿ ಇಲ್ಲ.
ಅಲ್ಲ
ನಾವೇನು ಪ್ರಾರ್ಥನೆ ಮಾಡಿ ನಾವು ನೆಮ್ಮದಿಯಿಂದಿದ್ದು ಸಂತೋಷ ಪ್ರಾರ್ಥನೆ ಮಾಡುವ.
ಸರ್, ಇದೆಯಾ ಸರ್ ನಿಮ್ಗೆ
ಮತ್ತು ಯಾ
ನಿಮಗೆ ಆಯ್ತಾ ಸರ? ನಿಮಗೆ ಜೀವ ಬಾಧೆ ಆಯ್ತಾ ಇಲ್ವಾ ಸರ್?
ಜೀವ ಬೆದರಿಕೆ ಇದೆಯಾ ಸರ್?
ಇಲ್ಲ, ನನಗೆ ಯಾಕಿದೆ? ನನಗೆ ಯಾವ ಜೀವ ಬೆದರಿಕೆ ಕೂಡ ಇರೋದಿಲ್ಲ.
ಅಲ್ಲ, ಯಾಕೆ ಮತ್ತೆ ಆ ಸರ್ ಎನ್ I ಸ್ಥಾಪನೆ ಸ್ಥಾಪನೆ ಮಾಡ್ಬೇಕಂತ ಏನು ಸರ್ ಉದ್ದೇಶ ಯಾಕೆ?
ಯಾರು ಅದು ಅವ್ರದ್ದು ನನ್ನದು ಕೇಳಬೇಕಾ? ಅವ್ರದ್ದು ಕೇಳಬೇಕಾ? ಹೇಳಿದ ಅವ್ರ ಹತ್ರ ಇಲ್ಲ ಇಲ್ಲ.
ಹಿಂದೆ ಅವರು ಫೋನ್ ಕರೆ ಆ ಥರ ಬಂದಿದೆ ಸರ್ ಏನಾದ್ರು?
ನೋಡಿ, ಕೆಲವೊಂದು ಸಂದರ್ಭದಲ್ಲಿ ಹಿಂದೆ ಭಾಳಷ್ಟು ಬಂದದ್ದೆಲ್ಲ ಇರ್ತದೆ, ಅಂಡರ್ ವರ್ಲ್ಡ್ ಅದು ಇದೆಲ್ಲ. ಅದಕ್ಕೆ ನಾವೇನು ಕೂಡ ಮಾನ್ಯತೆ ನಾವು ಕೊಡಲಿಲ್ಲ. ನಮಗಾಗಿ ಮಾಡೋದು ಬೇಡ. ಈ ರಾಜ್ಯ ಜನತೆಗೆ ಏನು ಬೇಕು ಮತ್ತು ದೇಶದ ಜನತೆಗೆ ಏನು ಬೇಕು, ನಮ್ಮ ಜಿಲ್ಲೆಯ ಜನತೆಗೆ ಏನು ಬೇಕು, ಅದಕ್ಕೆ ಮಾಡಿದ್ರೆ ಆಯಿತು.